ಕೊಪ್ಪಳದ ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ನಡೆದ ವಿಜಯ ಸಂಕಲ್ಪ ಸಮಾವೇಶದಲ್ಲಿ ಮಾತನಾಡಿದ ಬಿಜೆಪಿ ಮುಖಂಡ ಸಿಟಿ ರವಿ, ಕಾಂಗ್ರೆಸ್ಗೆ ದುರ್ಗತಿ ಬಂದಿದ್ರೆ ಅಲ್ಲಿ ನಮ್ಮ ಮಿತ್ರ ಲಕ್ಷ್ಮಣಪ್ಪ ಸವದಿ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಪರ್ಮಿಷನ್ ತೆಗೆದುಕೊಂಡು ಭಾರತ್ ಮಾತಾ ಕಿ ಜೈ ಎಂದು ಕೂಗುತ್ತಾರೆ. ಇದು ಭಾರತನ ಪಾಕಿಸ್ತಾನವೋ? ಭಾರತ್ ಮಾತಾ ಕಿ ಜೈ ಎಂದು ಕೂಗಲು ಕಾಂಗ್ರೆಸ್ನಲ್ಲಿ ಪಾಕಿಸ್ತಾನ್ ಕಿ ಜೈ ಎಂದು ಕೂಗಲು ಪರ್ಮಿಷನ್ ಬೇಕಿಲ್ಲ. ಅಲ್ಲಿ ಭಾರತ ಮಾತಾ ಕಿ ಜೈ ಎಂದು ಕೂಗಲು ಪರ್ಮಿಷನ್ ಬೇಕು. ಕಾಂಗ್ರೆಸ್ನಲ್ಲಿ ಇದೆಂತ ದುರ್ಗತಿ ಬಂದಿದೆ ಎಂದ ಸಿಟಿ ರವಿ. ಇನ್ನು ಸಂಸದ ಕರಡಿ ಸಂಗಣ್ಣ ಅವರ ಮಾತಿಗೆ ಬರುತ್ತೇವೆ. ನೀವು ದೇವರ ನೋಡಿ ಗುಡಿಗೆ ಹೋಗುತ್ತಿರೋ, ಪೂಜಾರಿ ನೋಡಿ ಹೋಗ್ತಿರೋ? ಇಲ್ಲಿ ದೇವರು ಬದಲಾಗಿಲ್ಲ, ಪೂಜಾರಿ ಬದಲಾಗಿದ್ದಾರೆ. ನಮ್ಮ ದೇವರು ಬಿಜೆಪಿ, ಮೋದಿ ಎಂದ ರವಿ. ಮತ್ತೊಮ್ಮೆ ಮೋದಿ ಎನ್ನಿ ಎಂದ ರವಿ. ಮತ್ತೊಮ್ಮೆ ಮೋದಿ ಎನ್ನಿ. ಶಿವರಾಜ ತಂಗಡಗಿ ದುರಂಕಾರ ಇಳಿಸಬೇಕು ಎಂದ ರವಿ. ಮೋದಿ ಎನ್ನುವ ಮೂಲಕ ಶಿವರಾಜ ತಂಗಡಗಿ ದುರಂಕಾರ ಇಳಿಸಿ. ಇನ್ನು ಕಾಂಗ್ರೆಸ್ನ ಕುತಂತ್ರ ಹೇಗಿದೆ ನೋಡಿ. ಗ್ಯಾರಂಟಿ ಎನ್ನುವ ಎರೆಹುಳು ಸಿಗದೆ ದೇಶ ಹರಕೆಯ ಕುರಿ ಮಾಡುತ್ತಿದೆ. ಹರಕೆಯ ಕುರಿ ಆಗಬಾರದು ಎಂದರೆ ಮತ್ತೊಮ್ಮೆ ಮೋದಿ ಎನ್ನಿ ಎಂದ ರವಿ. ಸಿದ್ದರಾಮಯ್ಯ ಎಕನಾಮಿಕ್ಸ್ ನೀವು ತಿಳಿಯಬೇಕು. ಗಂಡನ ಹತ್ತಿರ ಕಿತ್ತುಕೊಂಡು ಹೆಂಡತಿಗೆ ಕೊಡುವುದು, ಒಬ್ಬ ಗಂಡನ ಬಳಿ ಒಂದು ಬಾಟ್ಲಿಗೆ ತಿಂಗಳಿಗೆ 1,000 ಕಿತ್ತುಕೊಳ್ಳುವುದು, ಎರಡು ಬಾಟ್ಲಿಗೆ 2,000, ಹೀಗೆ ಹಬ್ಬ ಹರಿದಿನ ಬಂದರೆ ಇನ್ನಷ್ಟು ಕಿತ್ತುಕೊಳ್ಳುವುದು. ಗೊತ್ತಾಗದಂತೆ ಗಂಡನ ಜೇಬಿಗೆ ಕೈ ಹಾಕಿ ಪಿಕ್ ಪಾಕೆಟ್ ಮಾಡುವ ಕೆಲಸ ಸಿದ್ದರಾಮಯ್ಯ ಸರ್ಕಾರದ್ದು. ನೀರಿಲ್ಲದೆ ತಲೆ ಬೋಳಿಸುವ ಕೆಲಸ ಕಾಂಗ್ರೆಸ್ನವರದ್ದು. ಮತದಾರರ ತಲೆ ಬೋಳಿಸಿ ಟೋಪಿ ಹಾಕುವ ಕಲೆ ಸಿದ್ದರಾಮಯ್ಯನವರದು. ಹಗಲು ದರೋಡೆಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್. ಇವತ್ತು ಕಾಂಗ್ರೆಸ್ ಬಂದಾಗ ಪೊಲೀಸರು ಡಾಕ್ಟರ್ ಬರಬೇಕು ಅಂದ್ರೆ ದುಡ್ಡು ಕೊಡಬೇಕು, ಮೇಷ್ಟ್ರು ಬರಬೇಕು ಅಂದ್ರೂ ದುಡ್ಡು ಕೊಡಬೇಕು. ಈ ಕಾಂಗ್ರೆಸ್ ಸೋಲಿಸಲು ಹಾಗಾಗಿ ಮತ್ತೊಮ್ಮೆ ಮೋದಿ ಎನ್ನಿ ಎಂದ ರವಿ. ಕೆಲವರಿಗೆ ಶಾಸಕರು ಸಂಸದರನ್ನ ಮಾಡಿದ್ರೂ ಉಪಯೋಗವಿಲ್ಲ. ಪ್ರತಿ ಸಲ ಮೊಂಡುತನ ಮಾಡಿದ್ರೆ ಏನ್ ಮಾಡಬೇಕು? ಪ್ರತಿ ಬಾರಿ ಮೊಂಡಾಟ ಮಾಡಿದ್ರೂ ಏನ್ ಮಾಡಬೇಕು? ಕಪಾಳಕ್ಕೆ ಹೊಡಿಬೇಕು. ಮತ ಮೂಲಕ ಕಪಾಳಕ್ಕೆ ಹೊಡೀರಿ. ಪರೋಕ್ಷವಾಗಿ ಸಂಗಣ್ಣ ಕರಡಿಗೆ ಕಪಾಳಕ್ಕೆ ಹೊಡೀರಿ ಎಂದ ಸಿಟಿ ರವಿ.
ಹಂಗೆ ತಾನೆ? ಕಾಂಗ್ರೆಸ್ಸಿಗೆ ಏನ್ ದುರ್ಗತಿ ಬಂದಿದ್ರಿ? ಅಲ್ಲಿ ನಮ್ಮ ಮಿತ್ರ ಲಕ್ಷ್ಮಣಪ್ಪ ಸವದಿ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರನ್ನ ಕೇಳಿ ಭಾರತ್ ಮಾತಾ ಕಿ ಜೈ ಅಂತ ಕೂಗಬೇಕು. ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಥವಾ ಪಾಕಿಸ್ತಾನದ ಕಾಂಗ್ರೆಸ್? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದಕ್ಕೆ ಪರ್ಮಿಷನ್ ಬೇಡ, ಭಾರತ್ ಮಾತಾ ಕಿ ಜೈ ಅಂತ ಕೂಗೋದಕ್ಕೆ ಕಾಂಗ್ರೆಸ್ನಲ್ಲಿ ಪರ್ಮಿಷನ್ ತಗೊಳ್ಬೇಕು. ಇದೆಂತ ದುರ್ಗತಿ ರೀ! ಪರ್ಮಿಷನ್ ತಗೊಂಡು ಕೂಗಬೇಕು ಅಂದ್ರೆ ಭಾರತವನ್ನ ಪ್ರೀತಿಸುವ ಜನ ಕಾಂಗ್ರೆಸ್ಗೆ ವೋಟ್ ಹಾಕಬಾರದು ಅನ್ನುವಂಥ ಸಂದೇಶ ಅದರಲ್ಲಿದೆ.
ನಮ್ಮ ವಿಧಾನಸೌಧ ಅದು ಪ್ರಜಾಪ್ರಭುತ್ವದ ದೇಗುಲ, ಕರ್ನಾಟಕದ ಆತ್ಮ. ಅಲ್ಲಿ ಕಾಂಗ್ರೆಸ್ ರಾಜ್ಯಸಭಾ ಸದಸ್ಯರು ಗೆದ್ದಾಗ ಕೂಗಿದ ಘೋಷಣೆ ಭಾರತ್ ಮಾತಾ ಕಿ ಜೈ ಅಲ್ಲ. ಏನಂತ ಕೂಗಿದ್ರು ಅಂದ್ರೆ, ಕಾಂಗ್ರೆಸ್ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದಕ್ಕೆ ಯಾರ ಪರ್ಮಿಷನ್ನ ಅವಶ್ಯಕತೆ ಇಲ್ಲ. ಭಾರತ್ ಮಾತಾ ಕಿ ಜೈ ಅಂತ ಕೂಗೋದಕ್ಕೆ ಅನುಮತಿ ತಗೊಳ್ಬೇಕು. ಇದೆಂತ ದುರ್ಗತಿ ರೀ. ನಾನು ದೇಶಭಕ್ತ ಕಾಂಗ್ರೆಸ್ಸಿಗರಿಗೆ ಕರೆ ಕೊಡ್ತೇನೆ, ನಿಮ್ಮಲ್ಲಿ ದೇಶಭಕ್ತಿ ಉಳಿದಿದೆ ಅಂತ ತೋರಿಸ್ಕೊಳ್ಳೋದಕ್ಕಿರುವುದು ಒಂದೇ ದಾರಿ, ಕಾಂಗ್ರೆಸ್ ತೊರೆದು ಹೊರಬನ್ನಿ, ಕಾಂಗ್ರೆಸ್ ತೊರೆದು ಹೊರಬನ್ನಿ. ಇನ್ನು ನಮ್ಮ ಕರಡಿ ಸಂಗಣ್ಣವರು, ಈಗ ನಾನು ನಿಮ್ಮನ್ನು ಕೇಳ್ತೇನೆ, ನೀವು ದೇವ್ರನ್ನ ನೋಡಿ ಗುಡಿಗೆ ಹೋಗ್ತೀರೋ, ಪೂಜಾರಪ್ಪನ ನೋಡಿ ಗುಡಿಗೆ ಹೋಗ್ತೀರೋ? ಇನ್ನೊಂದ್ಸರಿ ಹೇಳಿ, ದೇವ್ರನ್ನ ನೋಡಿ ಗುಡಿಗೆ ಹೋಗ್ತೀರೋ, ಪೂಜಾರಪ್ಪನ ನೋಡಿ ಗುಡಿಗೆ ಹೋಗ್ತೀರೋ? ಇಲ್ಲಿ ಗವಿಸಿದ್ದೇಶ್ವರನ್ನ ಅವರ ಆಶೀರ್ವಾದ ಪಡೆಯೋದಕ್ಕೆ ನಾವು ಮಠಕ್ಕೆ ಹೋಗ್ತೀವಿ. ಹುಲಿಗೆಮ್ಮನವರ ಹತ್ರ ಅವರ ಹುಲಿಗೆಮ್ಮನ ಆಶೀರ್ವಾದ ಪಡೀಲಿಕ್ಕೆ ಮಠಕ್ಕೆ ಹೋಗ್ತೀವಿ. ಅಂಜನಾದ್ರಿಯ ಹನುಮನನ್ನ ನೋಡಕ್ ಹೋಗ್ತೇವೆ. ಇಲ್ಲಿ ಕನಕಗಿರಿಯ ಕನಕಾಚಲನನ್ನ ನೋಡ್ಲಿಕ್ಕೆ ಮಠಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗ್ತಾನೆ. ನಾನು ನಿಮ್ಮನ್ನು ಕೇಳೋದು, ನಮ್ಮ ದೇವರು ಬದಲಾಗಿಲ್ಲ, ಪೂಜಾರಿ ಮಾತ್ರ ಬದಲಾಗಿದ್ದಾರೆ. ನಮ್ಮ ದೇವರು ಭಾರತೀಯ ಜನತಾ ಪಾರ್ಟಿ, ಕಮಲದ ಹೂವು ನರೇಂದ್ರ ಮೋದಿ. ಜನ ಹೇಳ್ತಾರೆ ಮತ್ತೊಮ್ಮೆ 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 ಮತ್ತೊಮ್ಮೆ. ಬಹುಶಃ ಇದನ್ನು ಕೇಳಿ ತಂಗಡಿಗೆ ಕಪಾಳಕ್ಕೆ ಬಾರಿಸ್ದಂಗೆ ಆಗಿರುತ್ತೆ. ಇದನ್ನು ಕೇಳಿದ ಮೇಲೆ ತಂಗಡಿಗೆ ಏನೋ ಹೇಳಿದ್ರಲ್ಲ, ಕಪಾಳಕ್ಕೆ ಹೊಡಿಬೇಕು ಅಂತ, ಮತ್ತೊಮ್ಮೆ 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 ತಂಗಡಿಗಿ ಸಾಹೇಬ ಅಧಿಕಾರದ ಅಹಂಕಾರ ಇಳಿಸೋದಕ್ಕೇನೆ ಕೊಪ್ಪಳದ ಜನ ಕಾಯ್ತಾ ಇದ್ದಾರೆ. ನೀವು ಡಾಕ್ಟರ್ ಬಸವರಾಜ್ ಅವರನ್ನ ಗೆಲ್ಲಿಸಿ ತಂಗಡಿಗೆಯ ಅಧಿಕಾರದ ಅಹಂಕಾರದ ಪಿತ್ತ ಇಳಿಯುತ್ತೆ, ತಂಗಡಿಗೆಯ ಅಧಿಕಾರದ ಅಹಂಕಾರದ ಪಿತ್ತ ಇಳಿಯುತ್ತೆ. ದೇಶಕ್ಕೆ ಬೇಕಾಗಿರೋದು ಮೋದಿ, ಮೋದಿ ಗ್ಯಾರಂಟಿ. ಯಾವ ಗ್ಯಾರಂಟಿ ಬೇಕು? ದೇಶಕ್ಕೆ ಬೇಕಾಗಿರೋದು ಮೋದಿ ಗ್ಯಾರಂಟಿ.
ಸುಸಕ್ಷಿತ ಭಾರತ ಮೋದಿ ಸಂಕಲ್ಪ, ಸಮೃದ್ಧ ಭಾರತ ಮೋದಿ ಸಂಕಲ್ಪ, ಸುರಕ್ಷಿತ ಭಾರತ ಮೋದಿ ಸಂಕಲ್ಪ, ವಿಕಸಿತ ಭಾರತ ಮೋದಿ ಸಂಕಲ್ಪ. ಇಷ್ಟು ಮಾತ್ರ ಅಲ್ಲ, ವಿಶ್ವಗುರು ಭಾರತ. ಕಾಂಗ್ರೆಸ್ಸಿಗೆ ಏನ್ ಸಂಕಲ್ಪ ಇದೆ? ಕಾಂಗ್ರೆಸ್ಸಿಗಿರೋದು ಇಷ್ಟೇ, ಕಾಂಗ್ರೆಸ್ಸಿಗಿರೋದು ಇಷ್ಟೇನೆ. ಈ ನಮ್ ಕಡೆ ಗಾಳಕ್ಕೆ ಎರೆಹುಳು ಸಿಕ್ಸಿ ಮೀನ್ ಹಿಡಿತೀವಿ ಅಲ್ಲ, ಮೀನ್ ಹಿಡಿಯಕ್ಕೆ ಅಂತ ಗಾಳಕ್ಕೆ ಎರೆಹುಳು ಸಿಕ್ಸೋದು. ಆ ಮೀನೇನ್ ಅನ್ಕೊಂಡ್ಬಿಡುತ್ತೆ, ನನಗೆ ಏನೋ ಕೊಡಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಎರೆಹುಳಿಗೆ ಅಂತ ಲಬುಕ್ ಅಂತ ಬಾಯಿ ಹಾಕತ್ತೆ. ಆಮೇಲೆ ಸಿಗಾಕೊಳ್ಳೋದು ಯಾವುದು? ಸಿಗಾಕೊಂಡ್ಮೇಲೆ ಏನ್ ಮಾಡ್ತಾರೆ? ಏನ್ ಮಾಡ್ತಾರೆ? ಈಗ ಕಾಂಗ್ರೆಸ್ ಮಾಡ್ತಿರೋದು ಕೂಡ ಗ್ಯಾರಂಟಿ ಅನ್ನೋ ಎರೆಹುಳುವನ್ನ ಸಿಕ್ಸಿ ಓಟು ಅಂತ ಎಳ್ಕೊಂಡು ಆಮೇಲೆ ದೇಶವನ್ನೇ ಹರಕೆಯ ಕುರಿ ಮಾಡಲಿಕ್ಕೆ ಹೊರಟಿದೆ ಕಾಂಗ್ರೆಸ್ಸು. ದೇಶದ ಜನರ ಭವಿಷ್ಯವನ್ನ ಹರಕೆಯ ಕುರಿ ಮಾಡ್ಲಿಕ್ಕೆ ಹೊರಟಿದೆ ಕಾಂಗ್ರೆಸ್ಸು. ಹರಕೆ ಕುರಿ ಆಗ್ತೀರಾ? ಹರಕೆ ಕುರಿ ಆಗ್ತೀರಾ? ಹರಕೆ ಕುರಿ ಆಗಬಾರದು ಅಂತಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ. ಇನ್ನ ಸಿದ್ದರಾಮಯ್ಯನವರ ಎಕನಾಮಿಕ್ಸ್ ತಿಳ್ಕೊ, ಅದನ್ನ ಆರ್ಥಿಕ ತಜ್ಞರು ಹೇಳಿದ್ದಾರೆ ಪತ್ರಕರ್ತ ಮಿತ್ರರೇ, ಅದು ಸಿದ್ದರಾಮಿಕ್ಸು ಅಂತ. ಹೆಂಗೆ ಗಂಡನ ಹತ್ರ ಕಿತ್ಕೊಂಡು ಹೆಂಡತಿ ಕೊಟ್ಟು ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ ನಾನ್ ಕೊಟ್ಟೆ. ಹೆಂಗ್ ಗಂಡನ ಹತ್ರ ಕಿತ್ಕೊಂಡ್ರು? ನಾನ್ ನಿಮ್ಮನ್ ಕೈ ಎತ್ಸಲ್ಲ, ಬಂದ ತಕ್ಷಣ ಒಂದ್ ಕ್ವಾರ್ಟರ್ ರೇಟ್ 50 ರೂಪಾಯಿ ಜಾಸ್ತಿ ಮಾಡಿದ್ರು. ಒಂದು ಮನೆಯಲ್ಲಿ ಒಬ್ಬ ಒಂದೇ ಕ್ವಾರ್ಟರ್ ಕುಡಿತಾನೆ ಅಂತಂದ್ರೆ ಒಂದು ತಿಂಗಳಿಗೆ 1,500 ಕಿತ್ಕೊಂಡ್ರು. ಎರಡು ಕ್ವಾರ್ಟರ್ ಕುಡಿದ್ರೆ ಎಷ್ಟಾಯ್ತು? ಎರಡು ಜನ ಕುಡಿಯೋರಿದ್ರೆ 6,000. ನೆಂಟರು ಬಂದ್ರು ಅಂತ ಹಬ್ಬಕ್ಕೆ ಕ್ವಾರ್ಟರ್ ತರಿಸಿದ್ರೆ 9,000 ಆಯ್ತು. ಕೊಟ್ಟಿದ್ದೆಷ್ಟು? 2. ಕಿತ್ಕೊಂಡಿದ್ದೆಷ್ಟು? 7 ಜೋಬಿಗೆ ಇಳಿಸ್ಕೊಂಡು ನಿಮ್ಮ ಜೋಬಿಗೆ ಕೈ ಹಾಕದಂಗೆ ಪಿಕ್ ಪ್ಯಾಕೆಟ್ ಮಾಡುವ ಕಲೆ ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ನವ್ರ ಹತ್ರ ಕಲಿಬೇಕು. ಏನ್ ತಾಯಿ, ನಿಮ್ಮ ಯಜಮಾನರು ಜೋಬಿಗೆ ಕೈ ಹಾಕ್ದಂಗೆ ಎಲ್ಲಾ ಬೆಲೆ ಏರಿಸಿದ್ರು. ಉತ್ತಾರ ಪಾಣಿ ಬೆಲೆ ಬಿಜೆಪಿ ಸರ್ಕಾರದಲ್ಲಿ 15 ರೂಪಾಯಿ ಇತ್ತು, ಈಗ 30 ರೂಪಾಯಿ ಕೊಡ್ಬೇಕು. ಡೆತ್ ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟ್ 50 ರೂಪಾಯಿ ಕೊಡ್ಬೇಕು. 20 ರೂಪಾಯಿ ಬಾಂಡ್ ಪೇಪರ್ ಇತ್ತು, ಈಗ 100, 200, 500.
ಸಬ್ ರಿಜಿಸ್ಟ್ರೇಷನ್ ಫೀಸು ಜಾಸ್ತಿ, ಕರೆಂಟ್ ಬಿಲ್ಲು ಜಾಸ್ತಿ. ಹೌದಾ ಹುಲಿಯ? ಹೌದಾ ಅಲ್ವಾ? ವೆಹಿಕಲ್ ರಿಜಿಸ್ಟ್ರೇಷನ್ ಜಾಸ್ತಿ, ಬಸ್ ದರ ಜಾಸ್ತಿ. ನೀರಿಲ್ದೆ ತಲೆ ಬೋಳ್ಸೋ ಕಲೆ ಏನಾದರೂ ಗೊತ್ತಿದ್ರೆ ಅದು ಕಾಂಗ್ರೆಸ್ನವ್ರಿಗೆ ಗೊತ್ತು. ಗೊತ್ತಲ್ಲ, ನೀರಿಲ್ದಲೇನೆ ಬ್ಲೇಡು ಇಲ್ದೆ ನೇರು ಇಲ್ದೆ ನೀರು ಇಲ್ದೆ ಬೋಳ್ಸೋದೇನಾದ್ರು ಇದ್ರೆ ಬೋಳ್ಸಿ ಆಮೇಲೆ ಮೂರು ನಾಮ ಹಾಕಿ ಕಾಂಗ್ರೆಸ್ ಒಂದು ಟೊಪ್ಪಿಗೆ ಹಾಕಿ ನಾನು ಹಾಕಿರುವ ಟೊಪ್ಪಿಗೆ ಬೋಳ್ಸಿದ್ದ ಯಾರ ತಲೆ? ವೋಟರ್ಸ್, ಮತದಾರರ ತಲೆ ಬೋಳ್ಸಿ ನಾನು ಹಾಕಿದ ಟೊಪ್ಪಿಗೆ. ಇದು ಕಾಂಗ್ರೆಸ್ ನೀತಿ. ಇನ್ನೊಂದು ದರೋಡೆ ಮಾಡಿದ್ದಾರೆ, ಹೇಳಬೇಡವಾ? ಮುಂಚೆ ಬೋರ್ವೆಲ್ ಕೊರೆಸಿದ್ರೆ 10,000 ರೂಪಾಯಿ ಕಟ್ಟಿದ್ರೆ ಸಾಕಿತ್ತು, ಕಂಬ ಹಾಕಿ ಲೈನ್ ಎಳೆದು ಟ್ರಾನ್ಸ್ಫಾರ್ಮರ್ನ ಅವ್ರನ್ನ ಕೂರಿಸ್ಬೇಕಿತ್ತು. ಈಗ ಕಂಬಕ್ಕೂ ನೀವೇ ದುಡ್ಡು ಕೊಡಬೇಕು, ಲೈನ್ ಎಳೆಯಕ್ಕೂ ನೀವೇ ದುಡ್ಡು ಕೊಡಬೇಕು, ಟ್ರಾನ್ಸ್ಫಾರ್ಮರ್ಗೂ ನೀವೇ ದುಡ್ಡು ಕೊಡಬೇಕು. 3ರಿಂದ 4 ಲಕ್ಷ ಖರ್ಚಾಗತ್ತೆ. ಇದಕ್ಕಿಂತ ಹಗಲು ದರೋಡೆ ಬೇಕಾ? ಇದಕ್ಕಿಂತ ಹಗಲು ದರೋಡೆ ಬೇಕಾ? ಹಗಲು ದರೋಡೆಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್. ಹಗಲು ದರೋಡೆಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್. ಇನ್ನ ಮುಂಚೆ ಡಾಕ್ಟರ್ಗಳು, ಪೊಲೀಸ್ ಸ್ಟೇಷನ್ನು, ಮೇಸ್ಟ್ರುಗಳ ಹತ್ರ ಟ್ರಾನ್ಸ್ಫರಿಗೆ ದುಡ್ಡು ತೆಗತ್ತಿರಲ್ಲ. ಈ ಕಾಂಗ್ರೆಸ್ನವರು ಬಂದ ಮೇಲೆ ಡಾಕ್ಟರ್ಗಳು ದುಡ್ಡು ಕೊಟ್ಟು ಬರಬೇಕು, ಪೊಲೀಸ್ ಠಾಣೆ ನಮ್ಮಲ್ಲಿ ASI ಆಗೋದಕ್ಕೆ, ಸರ್ಕಲ್ ಇನ್ಸ್ಪೆಕ್ಟರ್ ಆಗೋದಕ್ಕೆ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಮೇಸ್ಟ್ರುಗಳು ಕೂಡ ಟ್ರಾನ್ಸ್ಫರಿಗೆ ದುಡ್ಡು ಕೊಡ್ಬೇಕು. ಇದು ಎಂತ ದರಿದ್ರ ಸರ್ಕಾರ ರೀ! ಇರ್ಬೇಕಾ ಈ ಸರ್ಕಾರ? ಈ ಸರ್ಕಾರ ಇರಬಾರ್ದು ಅಂತಿದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕಮಲವನ್ನು ಅರಳಿಸಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿ, ಇಲ್ಲಿರೋ ಕೊಪ್ಪಳದ ಜನ ಸ್ವಾಭಿಮಾನಿ ಜನ, ಪಕ್ಷದ ನೀತಿಯ ಜೊತೆಗಿರ್ತಕ್ಕಂಥವ್ರು, ನಮಗೆ ನಿಯತ್ತಿದೆ ಅಂತ ತೋರಿಸಿ. ಕೆಲವರಿಗೆ MP MLA ಎಲ್ಲ ಮಾಡಿದ ಮೇಲೂ ಕೂಡ ನಿಯತ್ತಿರಲ್ಲ. ಏನ್ ಮಾಡ್ತೀರಿ? ಎಲ್ಲಾ ಕಾಲಕ್ಕೂ ಹೆದರಿಸಿ ಬೆದರಿಸಿ ರಾಜಕಾರಣ ಮಾಡಿದ್ರೆ ನಡೆಯುತ್ತಾ? ಏನ್ ಚಂದ್ರಶೇಖರ್, ನಡೆಯುತ್ತಾ? ಎಲ್ಲಾ ಕಾಲಕ್ಕೂ ನಡೆಯಲ್ಲ. ಮೊದಲನೇ ಸರಿ ಮೊಂಡಾಟ ಮಾಡಿದ್ರೆ ಏನ್ ಮಾಡ್ತೀರಿ? ಬಾಯಿಗೊಂದು ಲಾಲಿಪಾಪ್ ಕೊಡ್ತೀರಿ. ಎರಡನೇ ಸರಿ ಮೊಂಡಾಟ ಮಾಡಿದ್ರೆ ಏನ್ ಮಾಡ್ತೀರಿ? ಎರಡನೇ ಸರಿ ಮೊಂಡಾಟ ಮಾಡಿದ್ರೆ ಆಟ ಆಡಕ್ಕೊಂದು ಗೊಂಬೆ ಕೊಡ್ತೀರಿ. ಮೂರನೇ ಸರಿ ಮೊಂಡಾಟ ಮಾಡಿದ್ರೆ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಜೋರಾಗಿ ಏನ್ ಮಾಡ್ತೀರಿ?
ಕಮಲಕ್ಕೆ ಮತ ಹಾಕೋದ್ರ ಮೂಲಕ ನಿಮ್ಮ ತಾಕತ್ತೇನು ಅನ್ನೋದನ್ನ ತೋರಿಸಿ. ತೋರಿಸ್ತೀರಾ? ಕೈ ಎತ್ತಿ ಹೇಳಿ, ತೋರಿಸ್ತೀರಾ? ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಿಮಗೆ ನೆನಪಿರ್ಲಿ, ಮೆಡಿಕಲ್ ಕಾಲೇಜು ಬಿಜೆಪಿ ಸರ್ಕಾರದ ಕೊಡುಗೆ, ಇಂಜಿನಿಯರಿಂಗ್ ಕಾಲೇಜು ಬಿಜೆಪಿ ಸರ್ಕಾರದ ಕೊಡುಗೆ, ವೆಟನರಿ ಪಶುವೈದ್ಯಕೀಯ ತಾನೆ ಅಲ್ಲ, ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಿಜೆಪಿ ಸರ್ಕಾರದ ಕೊಡುಗೆ, ಫ್ಲೈಓವರ್ ಯಾರು ಕೊಟ್ಟಿದ್ದು? ಬಿಜೆಪಿ ಸರ್ಕಾರದ ಕೊಡುಗೆ. ದೇವರು ಕೊಟ್ಟಿರೋದು ದೇವರು, ಪೂಜಾರಪ್ಪ ಅಲ್ಲ. ಪೂಜಾರಪ್ಪ ಪ್ರಸಾದ ಎತ್ಕೊಟ್ಟಿರೋದು ಮಾತ್ರ ಪೂಜಾರಪ್ಪ. ಪ್ರಸಾದ ಕೊಟ್ಟಿರೋದು ಯಾರು? ಯಾವ ದೇವರು ಕೊಟ್ಟಿರೋದು? ಬಿಜೆಪಿ ದೇವರು, ಮೋದಿ ದೇವರು, ಗಡ್ಕರಿ ದೇವರು, ಯಡಿಯೂರಪ್ಪನವರು ಕೊಟ್ಟಿರೋದು, ಬೊಮ್ಮಾಯಿ ಅವರು ಕೊಟ್ಟಿರೋದು. ಎತ್ತು ಕೊಟ್ಟಿರೋದು ಪೂಜಾರಪ್ಪ ಮಾತ್ರ. ಪ್ರಸಾದ ಕೊಟ್ಟಿರೋದು ಯಾರು? ಬಿಜೆಪಿ ಅನ್ನೋ ದೇವರು ಕೊಟ್ಟಿರೋ ಪ್ರಸಾದ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ಕೊಟ್ಟಿರೋದು ಬಿಜೆಪಿ ಅನ್ನೋ ದೇವರು ಅನ್ನೋದನ್ನ ನೆನಪಲ್ಲಿ ಇಟ್ಕೊಂಡು ಒಂದೊಂದು ಮನೆಗೂ ಹೋಗಿ ಮನವರಿಕೆ ಮಾಡಿಕೊಟ್ಟು, ನೀವೀಗ ಹೇಳಿದ್ರಲ್ಲ ಮತ್ತೊಮ್ಮೆ ಅದನ್ನ ಮನೆ ಮನೆಯಲ್ಲೂ ಕೇಳಿಸುವಂತೆ ಮಾಡಬೇಕು. ಪ್ರತಿಯೊಂದು ಕಾಂಗ್ರೆಸ್ ಮನೆಗೂ ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅವ್ರಿಗೆ ಹೇಳಿ, ಇದು ಜಾತಿ ಎಲೆಕ್ಷನ್ ಅಲ್ಲ, ಇದು ದೇಶ ಉಳಿಸಿಕೊಳ್ಳುವ ಚುನಾವಣೆ. ಯಾವ ಚುನಾವಣೆ? ದೇಶ ಉಳಿಸ್ಕೊಳ್ಳೋ ಚುನಾವಣೆ ಅಂತ ಹೇಳಿ ಅವರಿಗೆ ಭಾರತೀಯ ಜನತಾ ಪಾರ್ಟಿಯ ಕಮಲದ ಹೂವಿನ ಗುರುತಿಗೆ ಮತ ಹಾಕಿಸಿ ಅಂತ ಹೇಳಿ ವಿನಂತಿ ಮಾಡಿ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾನೆ.